ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಮನೆಗೆ ರಾಣಾ ಮತ್ತು ಸಾಕ್ಷಿ ಇಬ್ಬರು ಕೂಡ ಊಟಕ್ಕೆಂದು ಬರ್ತಾರೆ. ಆವಾಗ ಸಂಗೀತ ಮನೆಯಲ್ಲಿ ಎಲ್ಲರ ಪರಿಚಯ ಮಾಡಿಸ್ತಾಳೆ. ನಂತರ ಭೂಮಿ ಎಲ್ಲೋದ್ಲು ಅಂತ ಹೇಳಿ ಭೂಮಿ ಭೂಮಿ ಅಂತ ಹೇಳಿ ಕರೀತಾಳೆ. ಆವಾಗ ಭೂಮಿ ಯಾವುದೋ ಕಡೆ ನೋಡ್ತಾ ಬರ್ತಾ ಇರಬೇಕಾದ್ರೆ ರಾಣಾ ಕೂಡ ಕೂತ್ಕೊಂಡು ಅವನು ಫೋನ್ ಕಾಲ್ ಬಂತ ಅಂತ ಹೇಳಿ ಎದ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಭೂಮಿ ಬಂದು ರಾಣಾಗೆ ಡಿಕ್ಕಿ ಕೊಡ್ತಾಳೆ. ಆವಾಗ ಭೂಮಿ ಸಾರಿ ಸರ್ ಸಾರಿ ಸರ್ ಅಂತ ಹೇಳಿ ರಾಣಾನ ಮುಖ ನೋಡಿದಾಗ ರಾಣಾ ಕೂಡ ಕಾಲನ್ನು ಕಟ್ ಮಾಡಿ ಭೂಮಿ ಮುಖ ನೋಡ್ತಾನೆ. ಆವಾಗ ಭೂಮಿಗೆ ತುಂಬಾ ಕೋಪ ಬಂದು, ಏಯ್ ನೀನ್ಯಾಕೆ ಇಲ್ಲಿಗೆ ಬಂದಿದ್ದೀಯಾ? ನೀನೇ ತಾನೇ ಪುರುಷೋತ್ತಮ ಅವ್ರನ್ನ ಕೊಲೆ ಶೂಟ್ ಮಾಡಿರೋದು, ಯಾಕೆ ಯಾಕೆ ನೀನು ನಮ್ಮನೆಗೆ ಬಂದಿದ್ದೀಯಾ ಅಂತ ಭೂಮಿಯ ಪ್ರಶ್ನೆ ಮಾಡಿದಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಆವಾಗ ರಾಮ್ ಹೇಳ್ತಾನೆ, ಏಯ್ ಏನೇ ಹೇಳ್ತಿದ್ಯಾ ನೀನು? ನೀನ್ಯಾಕೆ ಇಲ್ಲಿಗೆ ಬಂದಿರೋದು? ನಿನ್ನನ್ನು ಕರೆದಿರೋದು ಯಾರು? ಸಂಗೀತ, ನಿನಗೆ ಮೊದಲೇ ಬುದ್ಧಿ ಇಲ್ಲ, ಅದರಲ್ಲೂ ಇವಳನ್ನ ಯಾಕೆ ಕರೆದಿರೋದು? ಇವಳು ಯಾವುದನ್ನಾದರೂ ಸರಿಯಾಗಿರಲಿಕ್ಕೆ ಬಿಡ್ತಾಳ? ಇವಳಿಗೆ ನಮ್ಮ ಮನೆಯವರನ್ನ ನೋಡಿ ನೋಡಿದರೆ ಆಗುವುದಿಲ್ಲ. ಅದರಲ್ಲಿ ಇವಾಗ ನಾನು ದೊಡ್ಡ ಬಿಸ್ನೆಸ್ ಮಾಡ್ತಿದ್ದೀನಿ ಅಂತ ಹೇಳಿ ಇವಳು ಹೊಟ್ಟೆ ಕಿಚ್ಚಿಂದ ಏನೆಲ್ಲ ಮಾತಾಡ್ತಿದ್ದಾಳೆ ನೋಡು. ಸರ್ ನೀವೇನು ಯೋಚನೆ ಮಾಡಬೇಡಿ, ಇವಳು ನಮ್ಮ ಮನೆ ಮಗಳು ಅಲ್ಲ, ಈ ಮನೆ ಸೊಸೆನೂ ಅಲ್ಲ. ಇವಳು ಹೇಳಿರುವ ಮಾತನ್ನು ಯಾವುದೇ ಕಾರಣಕ್ಕೂ ಗಮನಕ್ಕೆ ತಗೊಳ್ಬೇಡಿ, ಬನ್ನಿ ಸರ್ ನೀವು ಅಂತ ಹೋಗಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಮಾವ ದಯವಿಟ್ಟು ಮೋಸ ಹೋಗಬೇಡಿ, ಇವನು ಕೊಲೆಗಡುಕ, ನಾನು ಪುರುಷೋತ್ತಮ ಅವ್ರನ್ನ ಕೊಲೆ ಮಾಡಿದ್ದು ಮಾಡಿರೋದು ನನ್ನ ಕಣ್ಣಾರೆ ನೋಡಿದ್ದೀನಿ. ಇವನ ಕಣ್ಣನ್ನು ನಾನು ಯಾವುದೇ ಕಾರಣಕ್ಕೂ ಮರೆಯುವುದಿಲ್ಲ, ನನ್ನ ಕಣ್ಣು ಯಾವತ್ತೂ ನನಗೆ ಮೋಸ ಮಾಡುವುದಿಲ್ಲ. ಅದರಲ್ಲೂ ಇವನ ಕೈಗೆ ಹಾಕೊಂಡಿದ್ನಲ್ಲ ಈ ಖಡ್ಗನ ಹಾಗೆ ಇವನ ಕಣ್ಣುಗಳನ್ನು ನಾನು ಕರೆಕ್ಟಾಗಿ ನೋಡಿದ್ದೀನಿ, ಇವನೇ ಆ ಕೊಲೆಗಡುಕ, ಪುರುಷೋತ್ತಮ ಅವ್ರನ್ನ ಕೊಲೆ ಕೊಲೆ ಮಾಡಿರೋದು ಇವನೇ, ದಯವಿಟ್ಟು ಮೋಸ ಹೋಗಬೇಡಿ ಅತ್ತೆ, ನೀವಾದರೂ ನನ್ನ ಮಾತನ್ನು ಕೇಳಿ. ಇವನು ಕೊಲೆಗಡುಕ, ಇವನು ನಿಜವಾಗ್ಲೂ ಒಳ್ಳೆಯವನಲ್ಲ, ಇವನು ನಮ್ಮ ಮನೇನ ಸರ್ವನಾಶ ಮಾಡಬೇಕು ಅಂತಲೇ ಈ ಮನೆಗೆ ಬಂದಿರೋದು, ಇವನಿಗೂ ನಮಗೂ ಏನೋ ದ್ವೇಷ ಇದೆ ಮಾ ಅತ್ತೆ, ನೀವಾದರೂ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದಾಗ ರಾಣಾ ಹೇಳ್ತಾನೆ, ರಾಮ್ ಏನಿದು, ನೀವು ನಮ್ಮನ್ನು ಅವಮಾನ ಮಾಡಿಸ್ಬೇಕು ಅಂತ ಹೇಳಿ ಊಟದ ನೆಪದಲ್ಲಿ ಈ ಮನೆಗೆ ಕರೆದಿದ್ದೀರಾ, ಯಾಕೆ ನಮಗೆ ಊಟಕ್ಕೆ ಒಂದೊತ್ತು ಊಟಕ್ಕೂ ಗತಿ ಇಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೀರಾ? ಊಟಕ್ಕೆ ಗತಿ ಇಲ್ಲದೆ ನಾನು ನಿಮಗೆ ಅಷ್ಟೊಂದು ಹಣದ ಸಹಾಯ ಮಾಡಿದ್ದೀನಾ, ಏನಿದೆಲ್ಲ ಅಂತ ಹೇಳಿ ರಾಮ್ ಕೂಗ್ದಾಗ ಭೂಮಿ ಮತ್ತೆ ಹೇಳ್ತಾಳೆ, ಏಯ್ ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ, ಇಲ್ಲ ಅಂತ ಹೇಳಿದರೆ ನಾನು ಏನು ಮಾಡ್ತೀನೋ ನನಗಂತೂ ಗೊತ್ತಿಲ್ಲ, ಯಾರು ಏನೇ ಹೇಳಿದ್ರು ನಾನಂತೂ ಕೇಳುವುದಿಲ್ಲ ಅಂತ ಹೇಳಿ ಕೂಗಿದಾಗ ರಾಮ್ ಹೇಳ್ತಾನೆ, ಏಯ್ ಸುಮ್ಮನೆ ನೀನು ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂತ ಹೇಳಿದರೆ ನಾನು ನಿನಗೆ ಏನು ಮಾಡ್ತೀನೋ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಭೂಮಿ ಮತ್ತೆ ವಾದ ಮಾಡ್ತಾಳೆ. ಆವಾಗ ರಾಣಗೂ ತುಂಬಾ ಕೋಪ ಬಂದು, ರಾಮ್ ನಿಮ್ಮ ಊಟನೂ ಬೇಡ, ಹಾಗೆ ನಿಮ್ಮ ಜೊತೆ ಡೀಲು ಬೇಡ, ನಾನು ನಿಜವಾಗ್ಲೂ ಇಲ್ಲಿಂದ ಹೊರಟು ಹೋಗ್ತೀನಿ, ಹಾಗೆ ನಾವು ಕೊಟ್ಟಿರುವ ಹಣನ ಆದಷ್ಟು ಬೇಗ ನಮ್ಮ ಮನೆಗೆ ಕಳಿಸುವ ವ್ಯವಸ್ಥೆ ಮಾಡಿ ಅಂತ ಹೇಳಿದಾಗ ರಾಮ್ ಮತ್ತೆ ತಡೀತಾನೆ. ಹಾಗೆ ಸಂಗೀತನೂ ಕೂಡ, ರಾಣ ಸರ್ ಪ್ಲೀಸ್ ನಮ್ಮನ್ನು ಕ್ಷಮಿಸಿಬಿಡಿ, ನೀವು ಊಟಕ್ಕೆಂದು ನಮ್ಮ ಮನೆಗೆ ಬಂದಿದ್ದೀರಾ, ಹಾಗಾಗಿ ಊಟ ಮಾಡದೆ ಹಾಗೆ ಹೋಗಬೇಡಿ, ಆ ಪಾಪ ನಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ, ಹಾಗೆ ನೀವು ಊಟ ಮಾಡದೆ ಹಾಗೆ ಹೋದರೆ ನಮ್ಮ ಮನಸ್ಸು ಕೂಡ ನೆಮ್ಮದಿಯಾಗಿರೋದಿಲ್ಲ, ದಯವಿಟ್ಟು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದಾಗ ಭೂಮಿ ಮತ್ತೆ ಹೇಳ್ತಾಳೆ, ಅತ್ತೆ ಯಾಕೆ ನಿಮಗೂ ಅರ್ಥ ಆಗ್ತಾ ಇಲ್ವಾ ದೊಡ್ಡ ಸಾಹೇಬ್ರೆ, ಪ್ಲೀಸ್ ನನ್ನ ಮಾತನ್ನು ನಂಬಿ, ಇವರು ಒಳ್ಳೆಯವನಲ್ಲ, ಇವನೇ ಕೊಲೆಗಡುಕ, ನಿಮ್ಮ ಪುರುಷೋತ್ತಮನ ಕೊಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರೋದು ಇವನೇ ಮಾಧರ್ ಸಾಹೇಬ್ರೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಸಾಕ್ಷಿ ಅಲ್ಲಿಗೆ ಬಂದು, ಏಯ್ ಏನಾಗಿದೆ ನಿನಗೆ, ಸುಮ್ಮ ಸುಮ್ಮನೆ ನನ್ನ ಅಪ್ಪಂಗೆ ಅವಮಾನ ಮಾಡ್ತಿದ್ದೀಯಾ, ಏನ್ರಿ ನೀವೆಲ್ಲರೂ ನೀವೆಲ್ಲರೂ ಸೇರಿ ನನಗೂ ನನ್ನ ಡ್ಯಾಡ್ಗೂ ಅವಮಾನ ಮಾಡಬೇಕು ಅಂತ ಹೇಳಿ ಈ ಮನೆಗೆ ಕರೆಸಿದ್ದೀರಾ, ಏಯ್ ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿದಾಗ ರಾಣ ಕೂಡ ಹೇಳ್ತಾನೆ, ನಿನ್ನನ್ನು ಈ ಜೀವನ ಪೂರ್ತಿ ನಾನು ಮರೆಯೋದಿಲ್ಲ, ಯಾಕೆಂದರೆ ನನ್ನ ಜೀವನದಲ್ಲಿ ಆಗಿರುವ ಮೊದಲ ಅವಮಾನವಿದು, ಎಲ್ಲರ ಎದುರುಗಡೆ ನೀನು ನನಗೆ ಇಷ್ಟೊಂದು ಅವಮಾನ ಮಾಡ್ತಿದ್ದೀಯಲ್ಲ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡ್ತೀನಿ ಅಂತ ಮಾತ್ರ ಅಂದ್ಕೊಳ್ಬೇಡ, ನಿನಗೆ ಯಾವ ಪರಿಸ್ಥಿತಿ ನಾನು ತರ್ತೀನಿ ಅಂತ ಹೇಳಿ ನೋಡ್ತಾ ಇರು ಅಂತ ಹೇಳಿ ರಾಣ ಭೂಮಿಗೆ ಹೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಏ ಏನೋ ಮಾಡ್ತೀಯ ನೀನು, ನಿನಗೆ ಗೊತ್ತಿರೋದು ಅದೇ ತಾನೇ, ಕೊಲೆ ಮಾಡೋದು, ಅದರಿಂದ ಹಣ ಸಂಪಾದನೆ ಸಂಪಾದನೆ ಮಾಡೋದು ಇದೇ ತಾನೇ ನಿನಗೆ ಗೊತ್ತಿರೋದು, ನನ್ನನ್ನು ಕೊಲೆ ಮಾಡ್ತೀಯಾ ಮಾಡು ಅಂತ ಹೇಳಿದಾಗ ಆ ರಾಣಗೆ ಇನ್ನೂ ಕೂಡ ಕೋಪ ಬಂದು, ರಾಮ್, ಮಿಸ್ಟರ್ ರಾಮ್, ನಾವು ಇವಾಗಲೇ ಇಲ್ಲಿಂದ ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀವಿ, ನಾನು ಹೇಳಿದ ಹಾಗೆ ನೀವು ನಿಮಗೆ ನಾವು ನಿಮಗೆ ಕೊಟ್ಟಿರುವ ಐದು ಕೋಟಿನ ಆದಷ್ಟು ಬೇಗ ವಾಪಸ್ ನಮಗೆ ಕೊಟ್ಬಿಡಿ, ಈ ಡೀಲನ್ನು ಇಲ್ಲಿಗೆ ಕ್ಲೋಸ್ ಮಾಡಿ ಬಿಡೋಣ ಅಂತ ಹೇಳಿ ಬಾ ಮಗಳೇ ಅಂತ ಹೇಳಿ ರಾಣ ಮತ್ತು ಸಾಕ್ಷಿ ಇಬ್ಬರು ಕೂಡ ಮನೆಯಿಂದ ಹೊರಟ ಹೊರಗಡೆ ಹೋಗ್ತಾರೆ. ಆವಾಗ ರಾಮ್ ತುಂಬಾ ಟೆನ್ಷನ್ ಮಾಡಿಕೊಂಡು ತುಂಬಾ ಗಟ್ಟಿಯಾಗಿ ಕೂಗ್ತಾನೆ. ಆವಾಗ ರಾಮ್ಗೆ ಹಾರ್ಟ್ ಅಟ್ಯಾಕ್ ಆದ ಹಾಗೆ ಆಗುತ್ತೆ, ಅಲ್ಲೇ ಬಿದ್ದು ಬಿದ್ದುಬಿಡ್ತಾನೆ. ಆವಾಗ ಮನೆಯಲ್ಲಿ ಎಲ್ಲರೂ ಗಾಳಿ ನೀರನ್ನು ಹಾಕಿ ಸಮಾಧಾನ ಮಾಡ್ತಾರೆ. ರಾಣ ಮತ್ತು ಸಾಕ್ಷಿ ಇಬ್ಬರು ಕೂಡ ಗಾಡಿ ತಗೊಂಡು ಹೊರಗಡೆ ಹೋಗ್ತಿರ್ಬೇಕಾದ್ರೆ ಅಜಿತ್ ಅಲ್ಲಿಂದ ಬರ್ತಾನೆ. ಅಜಿತ್ ಕಾರ್ ಹೋಗ್ತಾ ಇರೋದನ್ನು ನೋಡಿ, ಯಾಕೆ ಬಿಸ್ನೆಸ್ ಮ್ಯಾನ್ ಇಷ್ಟು ಬೇಗ ಹೋದು ಹೋಗ್ಬಿಟ್ರು, ಊಟ ಇಷ್ಟು ಬೇಗ ಮುಗ್ದಿರ್ಬೋದಾ, ಏನೋ ಸರಿ ಇಲ್ಲ ಅಂತ ಅನಿಸ್ತಿದ್ಯಲ್ಲ ಅಂತ ಹೇಳಿ ಮನೆಯಿಂದ ಒಳಗಡೆ ಹೊರಗಡೆಯಿಂದ ಒಳಗಡೆ ಬರಬೇಕು ಅಂತ ಹೇಳಿ ಬರ್ತಾನೆ. ಆವಾಗ ಅಶ್ವಿನಿ ಹೇಳ್ತಾಳೆ, ಏ ಏನೇ ಆಗಿದೆ ನಿನಗೆ, ಸುಮ್ಮನೆ ಮಾವನಿಗೆ ಇಷ್ಟೊಂದು ಕಷ್ಟ ಕೊಟ್ಬಿಟ್ಟಿಯಲ್ಲ, ಯಾಕೆ ನೀನು ಅವರು ಮಾನ ಮರ್ಯಾದೆ ಎಲ್ಲನೂ ಹಾಳು ಮಾಡಬೇಕು ಅಂತ ಹೇಳಿ ಪಣ ತೊಟ್ಟಿದ್ಯಾ ಹೇಗೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಓ ನೀನೇ ಅಲ್ವಾ ಅವರನ್ನ ಕರ್ಕೊಂಡು ಬಂದಿರುವುದು, ಅಂದರೆ ನೀನು ಅವ್ರ ಜೊತೆ ಶಾಮೀಲಾಗಿದೆಯಾ ಅಂತ ಹೇಳಿದಾಗ ಅಜಿತ್ ಶ್ರವಣ್ಗೆ ತುಂಬಾ ಕೋಪ ಬಂದು, ಏಯ್ ಭೂಮಿ, ನನ್ನ ಮಗಳ ವಿಷಯಕ್ಕೆ ಏನಾದರೂ ಬಂದೆ ನಾನು ಮಾತ್ರ ಸುಮ್ಮನೆ ಇರುವುದಿಲ್ಲ, ನನ್ನ ಮಗಳ ವಿಷಯಕ್ಕೆ ಬರದೆ ನೀನು ಸುಮ್ಮನೆ ನಿನ್ನಷ್ಟಿಗೆ ನಿಂತ್ಕೊಂಡಿದ್ರೆ ಅಷ್ಟೇ ಸರಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ದೊಡ್ಡ ಸಾಹೇಬ್ರೇ ಪ್ಲೀಸ್ ನನ್ನನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಕೂಗಿದಾಗ ಅಜ್ಜಿ, ಏಯ್ ನಿನ್ನ ನಿನ್ನನ್ನು ಅರ್ಥ ಮಾಡಿಕೊಳ್ಬೇಕಾ, ಮಾಡಿದ್ದು ಸಾಲದು ಅಂತ ಹೇಳಿ ಮತ್ತೆ ವಾದ ಮಾಡ್ತಿದ್ದೀಯಾ, ನನ್ನ ಹಳಿನ ಬಿಸ್ನೆಸ್ಸನ್ನು ಹಾಳು ಮಾಡಿರೋದು ಅಲ್ಲದೆ ಇವಾಗ ನನ್ನ ಮಗನಿಗೂ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ನೀನೇ ಬಿಸ್ನೆಸ್ ಪಾಠ ಮಾಡಿಸ್ತಿದ್ದೀಯಾ ಅಂತ ಹೇಳಿ ಭೂಮಿಗೆ ಹೊಡಿಬೇಕು ಅಂತ ಅಜ್ಜಿ ಬರ್ತಾಳೆ. ಆವಾಗ ಅಜಿತ್ ಹೊರಗಡೆಯಿಂದ ಅಜ್ಜಿ ಅಂತ ಹೇಳಿ ಕೂಗ್ತಾ ಒಳಗಡೆ ಬರ್ತಾನೆ. ಆವಾಗ ಅಜಿತ್ ಬಂದು ಹೇಳ್ತಾನೆ, ಯಾಕೆ ನನ್ನ ಹೆಂಡತಿಗೆ ಎಷ್ಟೊತ್ತಿಗೂ ಹೊಡಿಬೇಕು ಬಡಿಬೇಕು ಬೈಬೇಕು ಅಂತಾನೆ ಇರ್ತೀರಾ, ಯಾಕೆ ನಿಮಗೆ ಅವಳು ಅಂತ ಹೇಳಿದರೆ ಅಷ್ಟೊಂದು ದ್ವೇಷ, ಅಂತ ತಪ್ಪಾದರೂ ಅವಳು ಏನು ಮಾಡ್ತಾಳೆ, ಏನಾದರೂ ನಿಮಗೆ ಒಳ್ಳೆಯದನ್ನು ಮಾಡಿದರೆ ಅದು ನಿಮ್ಮ ಕಣ್ಣಿಗೆ ಕೆಟ್ಟದಾಗಿ ಕಾಣುತ್ತೆ, ಅಷ್ಟಕ್ಕೂ ಇವಾಗ ಏನಾಯಿತು, ಅವಳಿಗೆ ಹೊಡಿಬೇಕು ಅಂತ ಹೇಳಿ ಬರ್ತಿದ್ದೀಯಲ್ಲ ಅಜ್ಜಿ ಅಂತ ಹೇಳಿದಾಗ ರಾಮ್ಗೆ ತುಂಬಾ ಕೋಪ ಬಂದು, ಅಜಿತ್ ಕೆನ್ನೆಗೆ ಬಾರಿಸ್ತಾನೆ. ಆವಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಹಾಗೆ ಅಜಿತ್ ಕೂಡ ತುಂಬಾ ಬೇಜಾರು ಮಾಡ್ಕೊಳ್ತಾನೆ. ನಂತರ ರಾಮ್ ಹೇಳ್ತಾನೆ, ಇವತ್ತು ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು. ಒಂದು, ಈ ಮನೆಯಲ್ಲಿ ನಾನಿರಬೇಕು, ಇಲ್ಲ ಅಂತ ಹೇಳಿದರೆ ಈ ಮನೆಯಲ್ಲಿ ಇವಳೇ ಇರಬೇಕು. ನಾನು ಮನೆ ಬಿಟ್ಟು ಹೋಗ್ತೀನಿ, ಎಲ್ಲರೂ ಸೇರಿ ಒಂದು ತೀರ್ಮಾನಕ್ಕೆ ಬನ್ನಿ, ನಾಳೆ ಬೆಳಗಾಗುವಷ್ಟರಲ್ಲಿ ಒಂದು ನಿರ್ಧಾರನ ತಗೊಳ್ಳಿ ಅಂತ ಹೇಳಿ ರಾಮ್ ರೂಮ್ಗೆ ಹೋಗ್ತಾನೆ. ನಂತರ ಅಜ್ಜಿ ಹೇಳ್ತಾಳೆ, ನನ್ನ ಅಳಿಯ ಎಲ್ಲಿಗೂ ಕೂಡ ಹೋಗುವುದಿಲ್ಲ ಅಂತ ಹೇಳಿದಾಗ ಎಲ್ಲರೂ ಕೂಡ ರಾಮ್ ಪರವಾಗಿ ಮಾತಾಡ್ತಾನೆ. ಆವಾಗ ಮಾತಾಡ್ತಾರೆ. ಆವಾಗ ಭೂಮಿಗೆ ತುಂಬಾ ಬೇಜಾರಾಗುತ್ತೆ. ಅಜಿತ್ ಭೂಮಿನ ಕರ್ಕೊಂಡು ರೂಮ್ಗೆ ಹೋಗ್ತಾನೆ. ನಂತರ ಅಜಿತ್ ಭೂಮಿ ಹತ್ರ ಹೋಗಿ, ಏನಾಯಿತು, ಎಲ್ಲರೂ ಯಾಕೆ ನಿನಗೆ ಅಷ್ಟೊಂದು ಬೈತಾ ಇದ್ರು, ಏನು ವಿಷಯ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಏನಿಲ್ಲ ಸಾಹೇಬ್ರೆ, ಮೊನ್ನೆ ನಾನು ನಿಮಗೆ ಹೇಳಿದ್ದೆ ಅಲ್ವಾ, ಪುರುಷೋತ್ತಮನ ಕೊಲೆ ಮಾಡಿರೋದು ಕೊಲೆ ಮಾಡಿರುವ ವ್ಯಕ್ತಿ ಕೈಗೆ ಖಡ್ಗ ಹಾಕ್ಕೊಂಡಿದ್ದಾರೆ, ಅವ್ರ ಕಣ್ಣು ನನಗೆ ನೆನಪಿದೆ, ಆದರೆ ಮುಖ ನೆನಪಿಲ್ಲ ಅಂತ ಹೇಳಿದೆ ಹೇಳಿದೆ ಅಲ್ವಾ. ಆದರೆ ಇವತ್ತು ಆ ರಾಣ ನನ್ನ ಕಣ್ಮುದ್ರ ಕಣ್ಣೆದುರುಗಡೆ ಬಂದಾಗ ಅವನೇ ಅವ್ನು ಆ ಮುಖ ನನಗೆ ಕರೆಕ್ಟಾಗಿ ನೆನಪಾಯಿತು. ಅದೇ ಖಡ್ಗ, ಅದೇ ಕೈಯಲ್ಲಿರುವ ಹಚ್ಚೆ, ಹಾಗೆ ಅದೇ ಕಣ್ಣು, ಅದೇ ಮುಖ ನನಗೆ ಕರೆಕ್ಟಾಗಿ ನೆನಪಿದೆ ಸಾಹೇಬ್ರೆ. ನನ್ನ ಕಣ್ಣು ಯಾವತ್ತೂ ಮೋಸ ಮಾಡುವುದಿಲ್ಲ. ಆ ಪುರುಷೋತ್ತಮನ ಕೊಲೆ ಮಾಡಿರೋದು ಇದೇ, ಕೊಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರೋದು ಇದೇ ರಾಣನೇ. ಹಾಗಾಗಿ ನಾನು ಎಲ್ಲರ ಎದುರುಗಡೆ ಹೇಳಿದೆ, ಅದಕ್ಕೋಸ್ಕರ ಮನೆಯಲ್ಲಿ ಯಾರೂ ಕೂಡ ನಂಬದೆ ನನಗೆ ಈ ರೀತಿ ಎಲ್ಲ ಬೈದ್ಬಿಟ್ರು, ಇಷ್ಟೆಲ್ಲ ಆಗೋಯ್ತು ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಶಾಕ್ ಆಗಿ, ನನಗೆ ಮೊದಲೇ ಆ ರಾಣ ಬಗ್ಗೆ ಅನುಮಾನವಿತ್ತು, ಆದರೆ ಅವನು ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದ್ದ ಶ್ರವಣ್ ಮಾವ ಸರಿ ಇದೆ ಅಂತ ಹೇಳಿ ಹೇಳಿದ್ರಲ್ಲ, ಇದರಲ್ಲೂ ಏನೋ ಮೋಸ ಆಗಿ ಮೋಸ ಆಗಿದೆ, ನನಗೆ ಮೊದಲಿಂದನೂ ಅನುಮಾನ ನಿಜ ಆಯಿತು. ನೀನು ಹೇಳಿದ್ದು ಸರಿ ಭೂಮಿ, ಅವನು ನಿಜವಾಗ್ಲೂ ಒಳ್ಳೆಯವನಲ್ಲ, ಕೊಲೆಗಡುಕನೇ, ಆದರೆ ನೀನು ಮಾಡಿರೋ ಒಂದೇ ಒಂದು ತಪ್ಪು ಅಂತ ಹೇಳಿದರೆ ಎಲ್ಲರ ಎದುರುಗಡೆ ನೀನು ಆ ಸತ್ಯ ಹೇಳಿರೋದು. ನೀನು ನಾನು ಬಂದಮೇಲೆ ನನ್ನ ಹತ್ರ ಹೇಳಿದರೆ ನಾನು ಮ್ಯಾನೇಜ್ ಮಾಡ್ತಿದ್ದೆ ಅಲ್ವಾ, ನೀನು ಕೆಟ್ಟವಳಾಗುವ ಅವಶ್ಯಕತೆಯೂ ಇರ್ತಾ ಇರಲಿಲ್ಲ ಅಂತ ಅಜಿತ್ ಭೂಮಿಗೆ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ಆದರೆ ಆ ಕ್ಷಣದಲ್ಲಿ ಆ ವ್ಯಕ್ತಿನ ನೋಡಿದಾಗ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಸತ್ಯನ ಹೇಳಿಬಿಟ್ಟೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇರಲಿ ಬಿಡು, ಏನು ಯೋಚನೆ ಮಾಡಬೇಡ, ಎಲ್ಲ ನಾನೇ ನೋಡ್ಕೊಳ್ತೀನಿ ಅಂತ ಭೂಮಿಗೆ ಸಮಾಧಾನ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.